ಎಲ್ರಿಗೂ ನಮಸ್ಕಾರ. ನಾನು ರವಿ ಹಳೆಯಂಗಡಿ ಅಂತೇಳಿ Yakshagana ಪ್ರಸಾದನ ಕಲಾವಿದ. ಈ ವರ್ಷ ಪಾವಂಜೆ ಮೇಳದ ನೂತನ ವಸ್ತ್ರಗಳು ಹಾಗೂ ವೇಷಭೂಷಣಗಳನ್ನು ನಮ್ಮ ಯಕ್ಷವರ್ಣ ಕಲಾ ತಂಡ ಪಾವಂಜೆ ಹಳೆಯಂಗಡಿ ಇಲ್ಲಿಂದ ನಾವು ಮಾಡ್ತಾ ಇದ್ದೇವೆ. ವೇಷಭೂಷಣಗಳ ಆಡಳಿತ ಮಂಡಳಿಯ ಸೂಚನೆಯ ಮೇರೆಗೆ ಈ ಸಲ ಯಕ್ಷಗಾನದಲ್ಲಿರುವಂತಹ ಪರಂಪರೆಯ ಯಾವುದೆಲ್ಲ ಕ್ರಮಗಳುಂಟು ಅದನ್ನು ಈ ಸರ್ತಿ ಮೇಳದಲ್ಲಿ ಅಳವಡಿಸಬೇಕು ಅಂತೇಳುವಂಥ ಒಂದು ಸಂಕಲ್ಪದೊಂದಿಗೆ ನಾವು ಈ ವರ್ಷ ಪಾವಂಜೆ ಮೇಳದಲ್ಲಿ ಕಾಲ್ಕಡಗ, ಕಾಲ್ದಿಂಬು, ಕಾಲ್ಮುಳ್ಳು, ಗೆಜ್ಜೆ, ವೀರಗಾಸೆಯಲ್ಲಿ ಮಾರ್ಮಾಲೆಗಳು ಮತ್ತು ಪರಂಪರೆಯ ಶೈಲಿಯ ಚೌಕ ಕೈಕಟ್ಟುಗಳನ್ನು ಹಾಗೂ ಶಿರೋಭೂಷಣಗಳನ್ನು ಹೊಸ ಹಳೆ ಬೇರು ಹೊಸ ಚಿಗುರು ಎನ್ನುವಂಥ ಒಂದು ಮಾತಿನಂತೆ ಹಳೆಯ ಕ್ರಮಗಳಲ್ಲಿ ಹೊಸತನದ ಒಂದು ಶೈಲಿಯನ್ನು ನೀಡುವಂಥ ಪ್ರಯತ್ನವನ್ನು ಮಾಡಿದ್ದೇವೆ. ಪರಂಪರೆಯ ಶೈಲಿಯ ಪ್ರತಿಯೊಂದು ಯಕ್ಷಗಾನದ ಶಿರೋಭೂಷಣಗಳಿಗೂ ಅದರದರದ್ದೇ ಆದಂತಹ ಒಂದು ಮೂಲ ಆಧಾರಗಳಿಂದ, ದೇವಸ್ಥಾನದ ಮೂಲ ಆಧಾರಗಳಿಂದ ಬಂದಿದೆ ಅಂತೇಳಿ ಹಿರಿಯರು ಹೇಳ್ತಾರೆ. ಉದಾಹರಣೆಗೆ ರಾಜವೇಷದ ಕಿರೀಟ, ದೇವಸ್ಥಾನದ ತೀರ್ಥದ ಚೊಂಬಿನ ಇಕ್ಕೆಲಗಳಿಗೆ ಶೂಲದ ಕಿವಿಗಳನ್ನು ಸೇರಿಸಿದಾಗ ರಾಜವೇಷದ ಒಂದು ಕಿರೀಟದ ಕಲ್ಪನೆ ಮೂಡುತ್ತದೆ. ಅದೇ ರೀತಿ ಬಣ್ಣದ ವೇಷ, ಭೀಮನ ಮುಡಿ, ಹನುಮಂತನ ಕಿರೀಟ, ಪಕಡಿ ಕಿರೀಟ, ಇವೆಲ್ಲವೂ ಕೂಡ ಒಂದೊಂದು ಹಿಂದಿನ ಪರಂಪರೆಯ ಶೈಲಿ ಏನುಂಟು ಅದನ್ನು ಅನುಸರಿಸಿಕೊಂಡು ಈ ವರ್ಷ ಪ್ರತಿಯೊಂದು ವೇಷಭೂಷಣಗಳು ಹೊಸದಾಗಿ ಒಂದು ರಚಿಸುವಂಥ ಕೆಲಸವನ್ನು ಮಾಡಿದ್ದೇವೆ. 3 ತಿಂಗಳ ಕಾಲ 20 ಜನ ಕಲಾವಿದರು ಈ ಒಂದು ಮೇಳದ ವೇಷಭೂಷಣಗಳನ್ನು ತಯಾರಿಸಲಿಕ್ಕೆ ಶ್ರಮಿಸಿದ್ದಾರೆ. ಶ್ರೀ ಸುಬ್ರಹ್ಮಣ್ಯ ದೇವರ ಆಶೀರ್ವಾದದಿಂದ ಉತ್ತಮವಾಗಿ ಮೂಡಿ ಬಂದಿದೆ ಅಂತೇಳಿ ತಿಳಿದುಕೊಂಡಿದ್ದೇನೆ. ಸಹಕರಿಸಿದ ಎಲ್ರಿಗೂ ಧನ್ಯವಾದಗಳನ್ನು ಹೇಳ್ತಾ, ಪಾವಂಜೆ ಶ್ರೀ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಆಡಳಿತ ಮಂಡಳಿ, ಇವತ್ತು ನಾನೊಬ್ಬ ಕಲಾವಿದನಾಗಿ ಇದ್ದೇನೆ ಅಂತೇಳಿ ಆದರೆ ಅದಕ್ಕೆ ಮೂಲ ಕಾರಣವೇ ಪಾವಂಜೆ ದೇವಸ್ಥಾನ ಅಂತ ಹೇಳ್ಬೋದು. 5 ವರ್ಷಗಳ ಹಿಂದೆ ಯಕ್ಷಗಾನದ ಮೇಳ ಪ್ರಾರಂಭಿಸುವಂಥ ಸಂದರ್ಭದಲ್ಲಿ ಮನಸ್ಸಿನಲ್ಲಿ ಒಂದು ಚಿಕ್ಕ ಏನೋ ಒಂದು ಬೇಸರ ಇತ್ತು. ಹೇಗೆ ಹೇಳಿದರೆ, ನಾವು ಉಳಿದೆಲ್ಲ ಮೇಳಗಳಿಗೆ ಕೆಲಸ ಮಾಡಿ ಕೊಡ್ತೇವೆ, ಪಾವಂಜೆ ಮೇಳದ್ದು ನಮಗೆ ಮಾಡಲಿಕ್ಕಾಗಲಿಲ್ಲಲ್ಲ ಅಂತೇಳಿ. ಆದರೆ ಈಗ ಅನ್ನಿಸ್ತಾ ಉಂಟು, ಹೇಗೆ ಹೇಳಿದರೆ ಸುಬ್ರಹ್ಮಣ್ಯ ದೇವರೇ ನೀನು ಸ್ವಲ್ಪ ಇನ್ನೂ ಸ್ವಲ್ಪ ಇದರಲ್ಲಿ ಕಲಿಯುವುದು ಬಾಕಿ ಉಂಟು, ಹಾಗಾಗಿ ಕಲಿತ ಮೇಲೆ ಮಾಡು ಅಂತೇಳಿ ಈಗ 6ನೇ ವರ್ಷದ ತಿರುಗಾಟಕ್ಕೆ ಯಕ್ಷವರ್ಣ ಕಲಾ ತಂಡ ವೇಷಭೂಷಣಗಳನ್ನು ತಯಾರಿಸಿದೆ. ಜೀವನದಲ್ಲೊಂದು ದೊಡ್ಡ ಆಸೆ ಇತ್ತು, ಆ ಆಸೆ ಇವತ್ತು ಈಡೇರಿದೆ ಅಂತೇಳಿ ಮನಸ್ಸು ಸಾರ್ಥಕವಾಗಿದೆ ಅಂತೇಳಿ ಹೇಳ್ಬೋದು. ಕಲಾ ಪ್ರಾಕಾರವನ್ನು, Yakshagana ಕಲಾ ಪ್ರಾಕಾರವನ್ನು ಆದಷ್ಟು ಜನರಿಗೆ ಅದರ ಮೂಲ ವಿಚಾರಗಳನ್ನು ತಿಳಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಮುಂದೆಯೂ ಮಾಡಬೇಕು ಅಂತ ಬಯಕೆಯೊಂದಿಗೆ ಎಲ್ಲರ ಆಶೀರ್ವಾದವೂ ಇರಲಿ ಅಂತೇಳಿ ಬೇಡಿಕೊಳ್ತೇನೆ.